ಏಲಕ್ಕಿ ನಾಡಿನಲ್ಲಿ ಗೆದ್ದು ಬೀಗ್ತಾರ basavaraj bommai, ಕಾಂಗ್ರೆಸ್ನಲ್ಲಿ ಅಭ್ಯರ್ಥಿ ಬದಲಾವಣೆಗೆ ಸ್ಕೆಚ್. ನಮಸ್ಕಾರ ವೀಕ್ಷಕರೇ, ಲೋಕಸಮರದಲ್ಲಿ haveri lok sabha ಕ್ಷೇತ್ರ ಇದೊಂದು ಪ್ರತಿಷ್ಠೆಯ ಕಣ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಾಜಿ ಮುಖ್ಯಮಂತ್ರಿಗಳಾದಂತಹ basavaraj bommai ಅವರಿಗೆ haveri lok sabha ಕ್ಷೇತ್ರದ ಟಿಕೆಟನ್ನು ನೀಡಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಈಶ್ವರಪ್ಪ ಅವರು ಕೊನೆ ಕ್ಷಣದವರೆಗೂ ಇಲ್ಲಿ ಟಿಕೆಟ್ಗೆ ತಮ್ಮ ಮಗನಿಗೆ ಟಿಕೆಟ್ ನೀಡಬೇಕು ಅಂತೇಳಿ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ರು. ಕೊನೆ ಸಮಯದಲ್ಲಿ basavaraj bommai ಪರ ಹೈಕಮಾಂಡ್ ಬ್ಯಾಟಿಂಗ್ ಬೀಸಿ ಅವರ ಹೆಸರನ್ನು ಅಂತಿಮಗೊಳಿಸಲಾಗಿದೆ. ಹಾಗಾಗಿ basavaraj bommai ಅವರು ಕೂಡ ಸಾಕಷ್ಟು ಮಂತ್ರಿಗಳನ್ನು ಜೊತೆಗೆ ಸ್ಥಳೀಯ ನಾಯಕರನ್ನು ಭೇಟಿ ಮಾಡಿಕೊಂಡು ಈ ಬಾರಿ haveri lok sabha ಕ್ಷೇತ್ರವನ್ನು ಮತ್ತೊಮ್ಮೆ ವಶಪಡಿಸಿಕೊಳ್ಳಬೇಕು. ಈ ಹಿಂದೆ ಉದಾಸಿ ಅವರು ಇಲ್ಲಿ ಬಹುದೊಡ್ಡ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದರು. ಹಾಗಾಗಿ ತದನಂತರ basavaraj bommai ಅವರಿಗೆ ಇದು ಪ್ರತಿಷ್ಠೆಯ ಕಣ ಆಗಲಿದೆ. ಈ ಮುಖಾಂತರವಾಗಿ ನಾನು haveri lok sabha ಕ್ಷೇತ್ರವನ್ನು ಮಾದರಿ ಕ್ಷೇತ್ರ ಮಾಡ್ತೀನಿ, ಶಿಗ್ಗಾವಿ ಮಾದರಿಯಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತಕ್ಕಂಥ ಅನೇಕ ಉದ್ದೇಶಗಳನ್ನು ಇಟ್ಟುಕೊಂಡು haveri lok sabha ಕ್ಷೇತ್ರದಲ್ಲಿ ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಒಂದಷ್ಟು ಜನಕ್ಕೆ basavaraj bommai ಅವರಿಗೆ ಕೊಟ್ಟಿರೋದು ಇರುಸು ಮುರುಸು ಆದರೆ ಒಂದಷ್ಟು ಜನಕ್ಕೆ ಪರವಾಗಿಲ್ಲ, BJPಯಲ್ಲೇ ಒಳ್ಳೆಯ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟರು ಅಂತೇಳಿ ಖುಷಿಯನ್ನು ಹಂಚಿಕೊಳ್ಳುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ನ ವಿಷಯಕ್ಕೆ ಬರೋದಾದರೆ ಆನಂದಸ್ವಾಮಿ gaddadevaramath ಅವರಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿಯ ವಿರುದ್ಧ ಸಮರ್ಥವಾದ ಅಭ್ಯರ್ಥಿ ಅಲ್ಲ ಅಂತಕ್ಕಂಥ ಮಾತುಗಳು haveri lok sabha ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ. ಯಾಕೆಂದರೆ BJPಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಿಗೆ ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ಮಾಜಿ ಶಾಸಕರ ಪುತ್ರ ಆನಂದ ಸ್ವಾಮಿ ಗಡ್ಡದೇವರಮಠ. ಹಾಗಾಗಿ ಇವರ ವಿರುದ್ಧ ಇವರು ಸೂಕ್ತ ಕ್ಯಾಂಡಿಡೇಟ್ ಅಲ್ಲ ಅಂತಕ್ಕಂಥ ಚಕಾರಗಳು haveri lok sabha ಕ್ಷೇತ್ರದಲ್ಲಿ ಕೇಳಿ ಬರ್ತಾ ಇದೆ. ಆ ಮುಖಾಂತರವಾಗಿ basavaraj bommai ವಿರುದ್ಧ HK ಪಾಟೀಲರು ಸೂಕ್ತವಾದ ಅಭ್ಯರ್ಥಿ, ಅವರಿಗೆ ಸೀಟನ್ನು ಕೊಟ್ಟರೆ haveri lok sabha ಕ್ಷೇತ್ರಗಳಲ್ಲಿ ಒಂದಷ್ಟು ಗೆಲುವನ್ನು ಸಾಧಿಸ್ಬೋದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಎಲ್ಲಿ basavaraj bommai ಅವರ ಹೆಸರು ಪ್ರಸ್ತಾವನೆ ಆದ ನಂತರ haveri lok sabha ಕ್ಷೇತ್ರದಲ್ಲಿ ಅಭ್ಯರ್ಥಿ ಬದಲಾವಣೆಗೆ ಬಹಳ ದೊಡ್ಡ ಕೂಗು ಕೇಳಿ ಬರ್ತಾ ಇದೆ. HK ಪಾಟೀಲರಿಗೆ ಹೆಚ್ಚಿನ ಒಲವು ಇದೆ ಮತ್ತು ಒಬ್ಬ ಮಾಜಿ ಮುಖ್ಯಮಂತ್ರಿಯ ವಿರುದ್ಧ ಸಮರ್ಥವಾದ ಅಭ್ಯರ್ಥಿ HK ಪಾಟೀಲರಾಗ್ತಾರೆ. ಹಾಗಾಗಿ ಅಭ್ಯರ್ಥಿ ಬದಲಾವಣೆ ಮಾಡಲೇಬೇಕು ಅನ್ನೋ ಲೆಕ್ಕಾಚಾರದ ಮಾತುಗಳು ನಡೀತಾ ಇದೆ. ಒಂದು ಕಡೆ basavaraj bommai ಕೂಡ ಬದಲಾವಣೆ ಆಗಬೇಕು ಅನ್ನೋ ಮಾತುಗಳು ಕೇಳಿ ಬರ್ತದೆ. ಯಾಕೆಂದರೆ ಇತ್ತೀಚೆಗೆ ಕಾಂಗ್ರೆಸ್ಗೆ ಹೋಗಿ BJPಗೆ ಬಂದಿರತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಕೂಡ ಮಾಜಿ ಮುಖ್ಯಮಂತ್ರಿಗಳು. ಬೆಳಗಾವಿಯಲ್ಲಿ ಗೋ ಬ್ಯಾಕ್ ಜಗದೀಶ್ ಶೆಟ್ಟರ್ ಅಂತಕ್ಕಂಥ ಏನು ಮಾತುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಅವರನ್ನು ತೆಗೆದುಬಿಟ್ಟು ಹಾವೇರಿಗೆ ಹಾಕಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಬೇಕು BJP high command ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ. ಸದ್ಯದ ಮಟ್ಟಿಗೆ haveri lok sabha ಕ್ಷೇತ್ರದಲ್ಲಿ BJPಯಿಂದ basavaraj bommai ಅವರು ಪ್ರಚಾರವನ್ನು ಆರಂಭ ಮಾಡಿದ್ದಾರೆ. ಮತದಾರರನ್ನು ಸೆಳೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕಾಂಗ್ರೆಸ್ನಲ್ಲೂ ಕೂಡ ಆನಂದ ಸ್ವಾಮಿ gaddadevaramath ಅವರು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಮನೆ ಮನೆಗೆ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಈ ಬಾರಿ ಗೆಲ್ಲಲೇಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಸ್ನೇಹಿತರೆ, ಆನಂದ ಸ್ವಾಮಿ ಗಡ್ಡದೇವರಮಠ ಮತ್ತು basavaraj bommai ನಡುವೆ ಬಹಳ ದೊಡ್ಡ ಪೈಪೋಟಿ ಏರ್ಪಟ್ಟಿದೆ. ಈ ಬಾರಿಯ ಚುನಾವಣೆಯಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಅಂತೇಳಿ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.